ಎಲ್ರಿಗೂ ನಮಸ್ಕಾರ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಶ್ರಾವಣ ಮಾಸ ಬಂತು ಅಂದ್ರೇ ಸಾಲು ಸಾಲು ಹಬ್ಬ. ನಾಳಿದ್ದು ಶುಕ್ರವಾರನೇ ಹಬ್ಬ ಬರ್ತಾ ಇದೆ. ಕೆಲವರು ಮೆಸೇಜ್ ಮಾಡಿ ಕೇಳಿದ್ರಿ, ವರಮಹಾಲಕ್ಷ್ಮಿ ಹಬ್ಬನ ಸರಳವಾಗಿ ಹೇಗೆ ಮಾಡ್ಕೊಳ್ಳೋದು ತಿಳಿಸ್ಕೊಡಿ ಅಂತ ಕೇಳಿ ನಿಮಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನಗೆ ತಿಳಿದಿರೋ ಮಟ್ಟಿಗೆ ನಾನು ಇಲ್ಲಿವರೆಗೂ ಮಾಡ್ಕೊಬಂದ ಹಾಗೆ ನಿಮಗೂ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ವೇಳೆ ನಾನು ತೋರಿಸ್ಕೊಟ್ಟಿರುವಂಥ ಪೂಜೆಯಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ವರಮಹಾಲಕ್ಷ್ಮಿ ವ್ರತನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನು ತುಂಬ ಸರಳ ವಿಧಾನದಲ್ಲಿ ನಿಮ್ಮ ಜೊತೆಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಹಬ್ಬ ಮಾಡೋ ಅಂಥವ್ರು, ಅಕ್ಕ ನಮ್ಮ ಹತ್ರ ಬೆಳ್ಳಿ ಪಾತ್ರೆಗಳಿಲ್ಲ, ಬೆಳ್ಳಿ ಮುಖವಾಡ ಇಲ್ಲ, ಏನು ಮಾಡಲಿ ಅಂತ ಸುಮಾರು ಜನ ಕೇಳಿದ್ರಿ. ಏನೂ ತೊಂದರೆ ಇಲ್ಲ. ನಾನು ಮೊದಲನೇ ವರ್ಷ ಹಬ್ಬ ಮಾಡಿದಾಗ ಒಂದು ಲಕ್ಷ್ಮಿ ಫೋಟೋ ಇಟ್ಟು ಹಬ್ಬ ಮಾಡಿದ್ದೆ. ಅದು ಇಪ್ಪತ್ತು ವರ್ಷದ ಹಿಂದೆಗಡೆ. ಈಗ ಕೂಡ ಅದೇ ರೀತಿಯೇ ಒಂದು ಫೋಟೋ ಇಟ್ಟು ಕೂಡ ಮಾಡ್ಕೊಂಡು ಬರ್ತಿದ್ದೀನಿ, ಮುಖವಾಡ ಇಟ್ಟು ಕೂಡ ಮಾಡ್ಕೊಂಡು ಬರ್ತಿದ್ದೀನಿ. ಬೆಳ್ಳಿ ಪಾತ್ರೆಗಳೇ ಬೇಕು ಅಂತ ಏನೂ ಇಲ್ಲ. ನಿಮ್ಮ ಮನೆಯಲ್ಲಿ ಹಿತ್ತಾಳೆದಿತ್ತು, ಕಂಚಿಂದಿತ್ತು, ತಾಮ್ರದಿತ್ತು ಅಂದರೂ ಕೂಡ ನೀವು ಅದೇ ಪಾತ್ರೆಗಳನ್ನ ಇಟ್ಟು ಪೂಜೆ ಮಾಡ್ಬೋದು. ನಿಮ್ಮ ಮನಸ್ಸಲ್ಲಿ ಎಷ್ಟು ಭಕ್ತಿ ಇದೆ ಅನ್ನೋದು ಮುಖ್ಯ. ಈ ವರಮಹಾಲಕ್ಷ್ಮಿ ಹಬ್ಬ ಈ ಆಷಾಢ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ ಎಲ್ಲ ಶುಕ್ರವಾರ ಮಾಡೋ ಪೂಜೆಗೂ ಈ ವರಮಹಾಲಕ್ಷ್ಮಿ ಹಬ್ಬದ ದಿನಾನೇ ಪೂಜೆ ಮಾಡೋಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಯಾಕೆ ಅಂದರೆ ವರಮಹಾಲಕ್ಷ್ಮಿ ವರಾನ ಕೊಡೋಕೆ ಅಂತಲೇ ಬರ್ತಾಳೆ. ನಿಮ್ಮ ಶಕ್ತಿ ಅನುಸಾರ, ಭಕ್ತಿ ಅನುಸಾರ ನಿಮ್ಮ ಮನೆಯಲ್ಲಿ ಏನಿದೆಯೋ ಅದನ್ನು ಇಟ್ಟು ನೀವು ತಾಯಿಗೆ ಪೂಜೆ ಮಾಡಿ ಖಂಡಿತ ಒಲಿತಾಳೆ. ನಮ್ಮ ಹತ್ರ ದುಡ್ಡಿನ ಕಂತೆಗಳಿಲ್ಲ, ಕಾಯಿನ್ಗಳು ತುಂಬಿಲ್ಲ, ಬೆಳ್ಳಿ ಪಾತ್ರೆ ಇಲ್ಲ, ಚಿನ್ನ ಇಲ್ಲ, ಇದ್ಯಾವುದು ಇಲ್ಲ ಅಂತ ಅನ್ಕೋಬೇಡಿ. ಎಲ್ಲ ಇದೆ ಅಂದ್ಕೊಂಡು ಮಾಡಿದ್ರೆ ಖಂಡಿತ ಅಮ್ಮ ಒಲಿತಾಳೆ. ಮುತ್ತೈದೆಗೆ ಬೇಕಾಗಿರುವಂಥ ಮಂಗಳಕರವಾಗಿರುವಂಥ ವಸ್ತು ಹಣೆ ತುಂಬ ಕುಂಕುಮ, ಕೈ ತುಂಬ ಬಳೆ, ಮೂಗುತಿ, ಕಿವಿ ಓಲೆ, ಕಾಲು ಚೈನು, ಒಳ್ಳೆ ಕಾಟನ್ ಸೀರೆ ಇರ್ಬೋದು ಅಥವಾ ರೇಷ್ಮೆ ಸೀರೆ ಇರ್ಬೋದು. ನಿಮ್ಮ ಹತ್ರ ಯಾವ ಸೀರೆ ಇದೆಯೋ ಅದನ್ನು ಚೆನ್ನಾಗಿ ಒಗೆದು ಅದನ್ನು ಉಟ್ಕೊಳ್ಳಿ.
ಮಡಿಯಿಂದ
ಹಣೆ ತುಂಬ ಕುಂಕುಮ, ಕೆನ್ನೆ ತುಂಬ ಅರ್ಶಿನ, ತಲೆ ತುಂಬ ಹೂವಿದ್ರೆ ಸಾಕು, ಅಮ್ಮ ಖಂಡಿತ ಅನುಗ್ರಹಿಸ್ತಾಳೆ. ಹಾಗೆಯೇ ಕೆಲವರು ನಮ್ಮ ಮನೆಯಲ್ಲಿ ಮಣ್ಣಿನ ದೀಪ ಇದೆ ಅಂತ ಕೇಳಿದ್ರಿ. ಮಣ್ಣಿನ ದೀಪ ಇದ್ರೂ ಕೂಡ ಪರವಾಗಿಲ್ಲ, ಅದೇ ದೀಪನೇ ಹಚ್ಚಿ. ಈ ವರ್ಷ ಮಣ್ಣಿಂದ ಹಚ್ಚಿದ್ರೆ ಮುಂದಿನ ವರ್ಷ ಬೆಳ್ಳಿದೇ ತಗೊಳ್ಳೋ ಶಕ್ತಿ ಕೊಡ್ತಾಳೆ. ಹಾಗೆ ವರಮಹಾಲಕ್ಷ್ಮಿ ಪೂಜೆ ಮಾಡೋ ಅಂಥವ್ರು ಬೆಳಿಗ್ಗೆನೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ತಲೆಗೆ ಎಣ್ಣೆ ಹಚ್ಕೊಂಡು ಮೈಗೆಲ್ಲ ಅರ್ಶಿನ ಹಚ್ಕೊಂಡು ಮಂಗಳ ಸ್ನಾನ ಮಾಡ್ಕೊಂಡು ಬಂದು ಮಡಿ ಬಟ್ಟೆ ಉಟ್ಟು ಮೊದಲಿಗೆ ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು. ಹಾಗೆ ಮೊದಲಿಗೆ ಮನೆ ಹೊಸಲೇನಿದೆ ಅದನ್ನು ಹಬ್ಬದ ದಿನಾನೇ ಬೆಳಿಗ್ಗಿನ ಜಾವನೇ ನೀವು ಮನೆ ಹೊಸಲನ್ನೆಲ್ಲ ತೊಳೆದು ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಇಡಿ. ಮರಿದಿರ ಗೋಮಯ ಅಂದರೆ ಸಗಣಿ, ಸಗಣಿ ಸ್ವಲ್ಪನಾದರೂ ಸಗಣಿನ ಮನೆ ಬಾಗ್ಲಲ್ಲಿ ರಂಗೋಲಿ ಮಧ್ಯದಲ್ಲಿ ಅಥವಾ ಮನೆ ಹೊಸ್ಲತ್ರ ಸ್ವಲ್ಪ ಅರ್ಶಿನ ಕುಂಕುಮ ಅಕ್ಷತೆ ಇಟ್ಟು ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡಿ. ಲಕ್ಷ್ಮಿಗೆ ಗೋಮಯ ತುಂಬಾ ಇಷ್ಟ. ಹಾಗಾಗಿ ಇದನ್ನು ಮನೆಯಲ್ಲಿ ಇಡೋದ್ರಿಂದ ಲಕ್ಷ್ಮಿಗೆ ಅನುಗ್ರಹ ಆಗುತ್ತೆ. ಲಕ್ಷ್ಮಿ ಬರೋವಾಗ ಆಕೆ ನಮ್ಮ ಮೇಲೆ ಇನ್ನೂ ತುಂಬಾ ಅನುಗ್ರಹ ಮಾಡ್ಕೊಂಡು ಬರ್ತಾರೆ ಅಂತ ಹೇಳ್ತಾರೆ ದೊಡ್ಡವರು. ನನಗೆ ತಿಳಿದಿರೋದನ್ನ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಬ್ಬದ ದಿನ ಮುಖ್ಯವಾಗಿ ಇದನ್ನು ಪಾಲಿಸಿ, ಇದನ್ನು ಪ್ರತಿದಿನ ಕೂಡ ಪಾಲಿಸ್ಬೇಕು.
ಹಾಗೆ ಹಬ್ಬ
ಹಬ್ಬದ ದಿನ ಯಾವುದೇ ಕಾರಣಕ್ಕೂ ಕೂಗಾಡಬೇಡಿ, ಕಿರ್ಚಾಡಬೇಡಿ, ಮನೆಯಲ್ಲಿ ಶಾಂತವಾಗಿರಿ. ಲಕ್ಷ್ಮಿಗೆ ಶಾಂತ ಸ್ವಭಾವ ತುಂಬಾ ಇಷ್ಟ. ನಾವು ಅರ್ಚಾಡೋದು, ಕಿರ್ಚಾಡೋದು, ಮಕ್ಕಳ ಮೇಲೆ ರೇಗಾಡೋದು, ಗಂಡನ ಮೇಲೆ ರೇಗಾಡೋದು, ಅತ್ತೆ ಮಾವನ ಮೇಲೆ ರೇಗಾಡೋದು ಮಾಡಿದ್ರೆ ಲಕ್ಷ್ಮಿ ಅಲ್ಲಿರಲ್ಲ. ಎಷ್ಟೇ ಕೋಪ ಬಂದರೂ ಕೂಡ ಶಾಂತ ಸ್ವಭಾವದಿಂದ ಇದ್ದು ನಾವು ಎಲ್ಲರನ್ನೂ ಕೂಡ ತುಂಬಾ ಪ್ರೀತಿ ವಿಶ್ವಾಸದಿಂದ ಮಾತಾಡಿದ್ರೆ ಅಲ್ಲಿ ಲಕ್ಷ್ಮಿ ನೆಲೆ ನಿಲ್ತಾಳೆ ಅಂತ ಕೂಡ ಹೇಳ್ತಾರೆ.
ಹಾಗೆ ಲಕ್ಷ್ಮೀ
ಲಕ್ಷ್ಮೀ ಪೂಜೆನ ಪ್ರೆಗ್ನೆಂಟ್ಸ್ ಮಾಡ್ಬೋದಾ ಅಂತ ಕೇಳಿದ್ರಿ. ಐದು ತಿಂಗಳು ಒಳಗಡೆ ಇರುವಂಥ ಹೆಂಗಸರು ಎಲ್ಲರೂ ಕೂಡ ಪ್ರೆಗ್ನೆಂಟ್ಸ್ ಲೇಡೀಸು ಲಕ್ಷ್ಮೀ ಪೂಜೆ ಮಾಡ್ಬೋದು. ಹಾಗೆ ಬಾಣಂತಿರು ಪೂಜೆ ಮಾಡ್ಬೋದಾ ಅಂತ ಕೇಳಿದ್ರಿ. ಬಾಣಂತಿರು ಸೂತ್ಕ ಎಲ್ಲ ಕಳ್ಕೊಂಡಾಗಿತ್ತು ಅಂತ ಹೇಳಿದ್ರೆ ಖಂಡಿತನೂ ಮಾಡ್ಬೋದು. ಆದರೆ ಮಕ್ಕಳನ್ನ ಇಟ್ಕೊಂಡು ಪೂಜೆ ಎಲ್ಲ ಕಷ್ಟ ಆಗುತ್ತೆ ಅಂಥೇಳಿ ಈಗ ಸದ್ಯಕ್ಕೆ ಬೇಡ ಅಂತ ಹೇಳ್ತೀನಿ ನಾನು. ನೀವು ನಾರ್ಮಲ್ ಪೂಜೆ ಮಾಡಿಕೊಂಡ್ರು ಕೂಡ ಸಾಕು. ಹಾಗೆ ಕೆಲವ್ರಿಗೆ ಮಂತ್ಲಿ ಪ್ರಾಬ್ಲಮ್ ಬಂದೇ ಬರುತ್ತೆ ಹೆಣ್ಮಕ್ಳಿಗೆ. ಈ ಶುಕ್ರವಾರ ಮಾಡೋಕ್ಕಾಗ್ತಾ ಇಲ್ಲ ಎಂಟನೇ ತಾರೀಕು ಅಂತ ಇರೋ ಅಂತ ಹೇಳೋವಂಥವ್ರು ಮುಂದಿನ ಶುಕ್ರವಾರ ಮಾಡ್ಬೋದು. ಮುಂದಿನ ಶುಕ್ರವಾರನೂ ಸಾಧ್ಯ ಆಗಲಿಲ್ಲ ಅಂದರೆ ಮತ್ತೆ ನೀವು ದೀಪಾವಳಿಗೂ ಕೂಡ ಲಕ್ಷ್ಮೀ ಪೂಜೆನ ಮಾಡ್ಕೋಬೋದು.
ಲಕ್ಷ್ಮೀ ಪೂಜೆ ಮಾಡಿ
ಹಾಗೆ ಮಾಡಿ ಅವತ್ತು ಮನೆಯಿಂದ ಅಮ್ಮನ ಮನೆಗೆ ಹೋಗ್ಬೋದಾ ಅಂತ ಕೆಲವರು ಕೇಳಿದ್ರಿ. ಲಕ್ಷ್ಮೀ ಪೂಜೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿನ ಕುಂಡ್ರಿಸಿ ಪೂಜೆ ಮಾಡಿದ್ಮೇಲೆ ಅವತ್ತು ನೀವು ಮನೆ ಬಿಟ್ಟು ಎಲ್ಲೂ ಹೋಗೋ ಹಾಗಿಲ್ಲ. ಏಕೆಂದರೆ ಅಮ್ಮನೇ ಸಾಕ್ಷಾತ್ ಮನೆಯಲ್ಲಿ ಕೂತ್ಕೊಂಡಿರ್ತಾಳೆ. ಅಮ್ಮನ್ನ ನಾವು ನೋಡ್ಕೋಬೇಕು. ಈಗ ಮನೆಗೆ ಯಾರಾದರೂ ನೆಂಟರು ಬಂದರೆ ಹೇಗೆ ಅವ್ರನ್ನ ಗಮನಿಸ್ಕೊಳ್ತೀವೋ ಹಾಗೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಅಮ್ಮನಿಗೆ ಪೂಜೆಗಳು ಮೂರು ಹೊತ್ತು ಪೂಜೆಗಳನ್ನ ಮಾಡ್ಕೋಬೇಕು. ಸಾಮಾನ್ಯವಾಗಿ ಲಕ್ಷ್ಮಿ ಕಳಶ ಇಟ್ಟಿಲ್ಲ ಪೂಜೆ ಅಂದರೆ ಪ್ರತಿನಿತ್ಯ ನಾವು ಮನೆಯಲ್ಲಿ ಪೂಜಿಸುವಂಥ ದೇವ್ರಿಗೆ ಫೋಟೋ ಪೂಜೆ ಮಾಡಿದ್ರಿ ಅಂದರೆ ಆಗ ನೀವು ನೀವು ಹೊರಗಡೆ ಹೋಗ್ಬೋದು, ಅಮ್ಮನ ಮನೆಗೆಲ್ಲ ಹೊರಗಡೆ ಊರಿಗೂ ಕೂಡ ಹೋಗ್ಬೋದು. ಆದರೆ ಲಕ್ಷ್ಮಿ ಕಳಶ ಇಟ್ಟು ಲಕ್ಷ್ಮಿನ ಸ್ಥಾಪನೆ ಮಾಡಿದರೆ ಮನೆ ಬಿಟ್ಟು ಎಲ್ಲಿಗೂ ಹೋಗೋ ಹಾಗಿಲ್ಲ. ಹಾಗೆ ಲಕ್ಷ್ಮಿ ಪೂಜೆ ಮಾಡುವಂಥವ್ರು ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರುವಂಥದ್ದು, ಪೂಜೆ ಮಾಡೋಕ್ಕೂ ಮುಂಚೆ ಶ್ರೀನಿವಾಸ ದೇವ್ರ ಫೋಟೋನ ಇಡಬೇಕು. ಎಲ್ಲಿ ಶ್ರೀನಿವಾಸ ದೇವ್ರ ಫೋಟೋ ಇಟ್ಟು ಮೊದಲಿಗೆ ನಾವು ಪೂಜೆ ಮಾಡ್ತೀವೋ ಆಗ ಲಕ್ಷ್ಮಿ ನನ್ನ ಗಂಡನಿಗೆ ಇಲ್ಲಿ ಸ್ಥಾನ ಮಾನ ಮರ್ಯಾದೆ ಇದೆ, ಮೊದಲನೇ ಪೂಜೆ ನನ್ನ ಗಂಡಂಗೆ ಮಾಡಿದ್ದಾರೆ ಅಂತೇಳಿ ತಾಯಿ ಬಂದು ನಮಗೆ ಒಲಿತಾಳೆ. ಹಾಗಾಗಿ ತಪ್ಪು ಫೋಟೋನ ಇಟ್ಟು ಪೂಜೆ ಮಾಡಿ.
ಶ್ರೀನಿವಾಸ ದೇವ್ರ ಫೋಟೋ.
ಹಾಗೆ ಕೆಲವರು ಮೆಸೇಜ್ ಮಾಡಿ ಕೇಳಿದ್ರಿ, ಜರ್ಮನ್ ಸಿಲ್ವರ್ನ ಇಟ್ಟು ಪೂಜೆ ಮಾಡ್ಬೋದಾ ಅಂತ ಕೇಳಿ. ಜರ್ಮನ್ ಸಿಲ್ವರ್ನ ನೀವು ವರಮಹಾಲಕ್ಷ್ಮಿ ಪೂಜೆಗೆ ಹಾಗೆ ವಿನಾಯಕನ ಪೂಜೆಗೆ ಈ ಥರ ವ್ರತಗಳಿಗೆಲ್ಲ ಬಳಸೋವಾಗ ಅದು ಬಂದು ಸ್ಟೀಲ್ ಬರುತ್ತೆ, ಕಬ್ಬಿಣದ್ದಾಗಿರುತ್ತೆ. ಹಾಗಾಗಿ ದಯವಿಟ್ಟು ಜರ್ಮನ್ ಸಿಲ್ವರ್ನ ಯೂಸ್ ಮಾಡಬೇಡಿ. ಅದರಲ್ಲೂ ಕಳಶ ಹಾಗೆ ಮುಖವಾಡ ಏನಿದೆ ಜರ್ಮನ್ ಸಿಲ್ವರ್ನ ದಯವಿಟ್ಟು ಯೂಸ್ ಮಾಡಬೇಡಿ. ಹಿತ್ತಾಳೆ, ಕಂಚು, ಬೆಳ್ಳಿ ಸಾಧ್ಯ ಆಯಿತು ಅಂದರೆ ಯೂಸ್ ಮಾಡಿ, ಇಲ್ಲ ಅಂತೇಳಿದರೆ ತೆಂಗಿನಕಾಯಿನೇ ಇಟ್ಟು ಯೂಸ್ ಮಾಡಿ ಪರವಾಗಿಲ್ಲ. ಆದರೆ ಜರ್ಮನ್ ಸಿಲ್ವರ್ನ ಮಾತ್ರ ದಯವಿಟ್ಟು ಇಡಬೇಡಿ, ಅದು ಅಷ್ಟು ಒಳ್ಳೆಯದಲ್ಲ. ನಾವು ದೇವ್ರಿಗೆ ಬಳಸುವಂಥ ಪೂಜಾ ಸಾಮಗ್ರಿಗಳೆಲ್ಲ ಒಂದು ಹಿತ್ತಾಳೆದಾಗಿರಬೇಕು, ಕಂಚು ಅಥವಾ ತಾಮ್ರ, ಬೆಳ್ಳಿದಾಗಿರಬೇಕು. ತಾಮ್ರ ತುಂಬಾ ಒಳ್ಳೆಯದು. ಇಲ್ಲ ಅಂತ ಹೇಳಿದ್ರೆ ಹಿತ್ತಾಳೆ ಇಟ್ಟರು ಸಾಕು. ಆದರೆ ಜರ್ಮನ್ ಸಿಲ್ವರ್ನ ಏನಿದ್ರು ಅಲಂಕಾರಕ್ಕೆ ಅಂದರೆ ಆಫ್ ಸ್ಯಾರಿ ಫಂಕ್ಷನ್ಗೆ ಅಥವಾ ಯಾವ್ದಾದ್ರು ಫಂಕ್ಷನ್ಸ್ಗಳಿಗೆ ಯೂಸ್ ಮಾಡೋವಾಗ ಜರ್ಮನ್ ಸಿಲ್ವರ್ ದೀಪಗಳನ್ನ ಹಾಗೆ ತಟ್ಟೆಗಳನ್ನ ಇದನ್ನೆಲ್ಲ ನಾವು ಇಟ್ಕೋಬೋದು. ಆದರೆ ಕಳಶನ, ಅಮ್ಮನ ಮುಖವಾಡನ ಯಾವುದೇ ಕಾರಣಕ್ಕೂ ದಯವಿಟ್ಟು ಇಡಬೇಡಿ. ಇದು ನನ್ನ ಅಭಿಪ್ರಾಯ. ಅಂದರೆ ನಾನು ಇಲ್ಲಿವರೆಗೂ ಇಟ್ಟಿಲ್ಲ. ನನ್ನ ಕೆಲವರು ಏನು ಕೇಳಿದ್ರಿ, ನೀವು ಇಟ್ಟಿದ್ದೀರಾ ಅಂತ ಕೇಳಿದ್ರಿ. ನಾನು ಇಲ್ಲಿವರೆಗೂ ಜರ್ಮನ್ ಸಿಲ್ವರ್ನ ಮಾತ್ರ ಯೂಸ್ ಮಾಡೇ ಇಲ್ಲ, ಹಾಗಾಗಿ ನಾನು ಅದನ್ನು ಇಡೋದಿಲ್ಲ. ನೀವು ತಪ್ಪದಿರ ಹಿತ್ತಾಳೆ ಚೊಂಬು ಅಥವಾ ಬೆಳ್ಳಿ ಚೊಂಬು, ಕಂಚು, ತಾಮ್ರ ಯಾವುದಾದ್ರೂ ಸರಿ ನೀವು ಅದನ್ನು ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು.
ಹಾಗೆ ಈ ಸಾರಿ
ಎಂಟನೇ ತಾರೀಕು ಹಬ್ಬ ಬಂದಿದೆ, ಮಾಡಬೇಕಾ ಮಾಡಬಾರ್ದಾ ಅಂತ ಸುಮಾರು ಜನ ನನಗೆ ಮೆಸೇಜ್ ಮಾಡಿ ಕೇಳಿದ್ರಿ. ದಯವಿಟ್ಟು ಯಾರ ಮಾತಿಗೂ ಕಿವಿ ಕೊಡಬೇಡಿ, ಹಬ್ಬ ಮಾಡಿ. ಹಬ್ಬ ಮಾಡಿದ್ರೆ ತುಂಬಾ ಒಳ್ಳೆಯದು. ಒಬ್ಬೊಬ್ಬರು ಒಂದೊಂದು ಹೇಳ್ತಾರೆ. ನಾವಿಷ್ಟು ವರ್ಷದಿಂದ ನಮ್ಮ ಪೂರ್ವಿಕರು ಏನೇನು ಮಾಡ್ಕೊಂಡು ಬಂದಿದ್ದಾರೋ ಅದನ್ನೇ ಪಾಲಿಸೋಣ, ಏನೂ ತೊಂದರೆ ಇಲ್ಲ. ಆ ಥರ ಒಂದು ವೇಳೆ ನಿಮ್ಮ ಮನಸ್ಸಿಗಿತ್ತು, ಅಯ್ಯೋ ದಿನ ಚೆನ್ನಾಗಿಲ್ಲ ಅಂತಿದ್ದಾರೆ, ಏನಪ್ಪ ಮಾಡೋದು ಅನ್ನೋದಿತ್ತು ಅಂದರೆ, ಬೆಳಿಗ್ಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಅಮ್ಮನ ಕಳಶನ ಇಟ್ಟು ಪೂಜೆ ಮಾಡಿಬಿಡಿ. ಮೊದಲನೇ ಪೂಜೆ ನೀವು ಹಣ್ಣು ಹಾಲನ್ನು ಇಟ್ಟು ಪೂಜೆ ಮಾಡಿ, ಅದಾದಮೇಲೂ ಕೂಡ ನೀವು ನೈವೇದ್ಯನ ಇಟ್ಕೋಬೋದು. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ನಾಲ್ಕೂವರೆಯಿಂದ ಐದೂವರೆ ಐದು ಮುಕ್ಕಾಲು ತನಕ ನೀವು ಅಮ್ಮನ ಕಳಶನ ಇಟ್ಟು ಪೂಜೆ ಮಾಡ್ಕೋಬೋದು. ಈಗ ನನಗೆ ತಿಳಿದಿರೋ ಮಟ್ಟಿಗೆ ಪೂಜೆನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಪೂಜೆನ ಆರಂಭ ಮಾಡೋಣ.
ಮೊದಲಿಗೆ
ನೀವು ಪೂಜೆನ ಎಲ್ಲಿ ಮಾಡ್ತೀರಾ ಅಲ್ಲಿ ಗಂಜಲ ಅಥವಾ ಅರ್ಶಿನದ ನೀರು ಹಾಕಿ ನೆಲನೆಲ್ಲ ಚೆನ್ನಾಗಿ ಶುದ್ಧ ಮಾಡ್ಕೊಳ್ಳಿ. ಹಾಗೆ ದೇವ್ರನ್ನ ಇಡೋವಂಥ ಜಾಗ ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗಿಟ್ಟು ನೀವು ಪೂಜೆ ಮಾಡ್ಕೋಬೋದು. ನೆಲನೆಲ್ಲ ನೋಡಿ ಈ ಥರ ಮೊದಲಿಗೆ ಶುದ್ಧ ಮಾಡ್ಕೊಳ್ಳಿ. ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿರುವಂಥ ರಂಗೋಲಿ ಈ ಲಕ್ಷ್ಮೀ ಹೃದಯ ರಂಗೋಲಿ. ನಾನು ರಂಗೋಲಿ ಪ್ಲೇಟಲ್ಲೇ ರಂಗೋಲಿನ ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟಿನಲ್ಲಿ ರಂಗೋಲಿ ಹಾಕಿ ದೇವ್ರಿಗೆ ಹಾಕುವಾಗ, ಹಾಗೆ ಮನೆ ಹೊರಗಡೆ ನಾವು ರಂಗೋಲಿ ಇಡೋವಂಥ ಸಮಯದಲ್ಲಿ ಹಬ್ಬದ ದಿನ ಅಕ್ಕಿ ಹಿಟ್ಟಿನ ಜೊತೆಗೆ ಸ್ವಲ್ಪ ಸಕ್ಕರೆನ ಮಿಕ್ಸ್ ಮಾಡಿ ಹಾಕಿ ರಂಗೋಲಿ ಹಾಕಿ ತುಂಬಾ ಒಳ್ಳೆಯದು. ಈ ರಂಗೋಲಿನೆಲ್ಲ ಸಣ್ಣ ಸಣ್ಣ ಜೀವಿಗಳು, ಇರುವೆಗಳೆಲ್ಲ ತಿನ್ನುತ್ತೆ. ನಮಗೇನಾದರೂ ಸಾಲಗಳಿತ್ತು ಅಂದರೆ ನಿವಾರಣೆ ಆಗುತ್ತೆ. ಈ ಅಕ್ಕಿ ಹಿಟ್ಟಿನ ರಂಗೋಲಿನ ತಿಂದು ನಮ್ಮನ್ನು ಹರಿಸ್ಬಿಟ್ಟು ಹೋಗುತ್ತೆ. ನೋಡಿ, ರಂಗೋಲಿನ ಹಾಕಿದ್ದೀನಿ. ಈಗ ರಂಗೋಲಿ ಮೇಲೆ ಅರಿಶಿನ ಕುಂಕುಮನ ಇಡ್ತಾಯಿದ್ದೀನಿ, ಸ್ವಲ್ಪ ಅಕ್ಷತೆನ ಹಾಕ್ತಾಯಿದ್ದೀನಿ. ಈಗ ಒಂದು ಹೂವನ್ನು ಇಟ್ಟು ಇದ್ರ ಮೇಲೆ ಒಂದು ಬೆಳ್ಳಿ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆ, ನಿಮ್ಮ ಹತ್ರ ಯಾವ ತಟ್ಟೆ ಇದೆಯೋ ಅದು, ಸ್ಟೀಲ್ ತಟ್ಟೆ ಮಾತ್ರ ಬೇಡ, ಇಲ್ಲಾಂದರೆ ಮಣೆನೂ ಕೂಡ ಇಟ್ಕೋಬೋದು. ಈಗ ತಟ್ಟೆ ಮೇಲೆ ಅಕ್ಕಿನ ಹರಡಿ ಅಕ್ಕಿ ಮೇಲೆ ಅರಿಶಿನ ಕುಂಕುಮನ ಇಡ್ತಾಯಿದ್ದೀನಿ. ಈಗ ಕಳಶನ ಇಡ್ತಾಯಿದ್ದೀನಿ. ನಾನಿಲ್ಲಿ ಹಿತ್ತಾಳೆ ಕಳಶ ಇಡ್ತಾಯಿದ್ದೀನಿ. ಈಗ ಕಳಶಕ್ಕೆ ಅರಿಶಿನ ಕುಂಕುಮನ ಇಡ್ತಾಯಿದ್ದೀನಿ. ಅರಿಶಿನ ಕುಂಕುಮ ಇಟ್ಟು ನಾನಿಲ್ಲಿ ಅರ್ಧ ಸೇರು ಅಳತೆನಲ್ಲಿ ಎರಡು ಸೇರಷ್ಟು ಅಕ್ಕಿನ ಹಾಕ್ತಾಯಿದ್ದೀನಿ.
ಕಳಶಕ್ಕೆ
ಬೊಗಸೆ ಕೈಯಲ್ಲಿ ಐದು ಬೊಗಸೆ ಅಕ್ಕಿನ ಈ ಸೇರಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಅರ್ಧ ಸೇರು. ಕೆಲವರು ನೀರನ್ನ ಕೂಡ ತುಂಬಿಸ್ತಾರೆ, ಬರೀ ನೀರನ್ನು ತುಂಬಿಸಿ ಅದ್ರ ಮೇಲೆ ಲಕ್ಷ್ಮೀ ಕಳಶನ ಇಡ್ತಾರೆ. ನಾನಿಲ್ಲಿ ನಿಮಗೆ ಅಕ್ಕಿನ ತುಂಬಿಸೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸುಮಾರು ಜನ ಅಕ್ಕಿ ತುಂಬಿಸೋದನ್ನೇ ಕೇಳಿದ್ರಿ, ಹಾಗಾಗಿ ಈಗ ನೋಡಿ ಎರಡು ಬೊಕ್ಸೆಯಷ್ಟು ಅಕ್ಕಿನ ಹಾಕಿದ್ದೀನಿ. ಮುಕ್ಕಾಲು ಭಾಗದಷ್ಟು ಕಳಶದಲ್ಲಿ ಅಕ್ಕಿ ಇದೆ. ಈಗ ಇದಕ್ಕೆ ಅರಿಶಿನ, ಕುಂಕುಮ, ಹೂವನ್ನು ಇಡ್ತಾ ಇದ್ದೀನಿ. ಈಗ ಇದಕ್ಕೆ ಜೊತೆಗೆ ಒಂದು ಚಿನ್ನದ ಸಣ್ಣದೊಂದು ನಾಣ್ಯನ ಇಡ್ತಾ ಇದ್ದೀನಿ ನೋಡಿ, ಕಾಯಿನು. ನಿಮ್ಮ ಹತ್ರ ಇತ್ತು ಅಂದರೆ ಇಡ್ಬೋದು, ಅಥವಾ ನಿಮ್ಮ ಹತ್ರ ಉಂಗುರ ಇತ್ತು ಅಂದರೆ ಅದನ್ನೇ ತೊಳೆದು ಕೂಡ ಅರಿಶಿನದ ನೀರಲ್ಲಿ ನೀವು ಹಾಕ್ಕೋಬೋದು. ಇಲ್ಲ ಅಂತ ಹೇಳಿದ್ರೆ ಕಾಯಿನ್ ಹಾಕ್ಬಿಡಿ, ಐದು ರೂಪಾಯಿಂದ ಹಿತ್ತಾಳೆ ಕಾಯಿನು. ಒಂದು ಬೆಳ್ಳಿ ಕಾಯಿನ್ನ ಹಾಕ್ತಾಯಿದ್ದೀನಿ. ಬಟ್ಲಡಿಕೆ ಹಾಕ್ತಾಯಿದ್ದೀನಿ. ಬಟ್ಲಡಿಕೆನೇ ಹಾಕಬೇಕು, ಚೂರಡಿಕೆ ಯಾವುದೇ ಕಾರಣಕ್ಕೂ ಹಾಕಬೇಡಿ. ಅರ್ಶಿನದ ಕೊಂಬು ಹಾಕಿದ್ದೀನಿ. ಐದೈದು ರೂಪಾಯಿಂದು ಹಿತ್ತಾಳೆ ಕಾಯಿನ್ನ ಹಾಕ್ತಾಯಿದ್ದೀನಿ. ಈಗ ಇದ್ರ ಜೊತೆಗೆ ಗೋಡಂಬಿ, ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ತಾಯಿದ್ದೀನಿ. ಗೋಡಂಬಿ, ದ್ರಾಕ್ಷಿ, ಖರ್ಜೂರ ಎಲ್ಲನೂ ಕೂಡ ಎರಡೆರಡನ್ನ ಹಾಕ್ತಾಯಿದ್ದೀನಿ. ಈಗ ಒಂದು ತುಂಬಿರುವಂಥ ಕಳಶಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಒಂದು ಹೂವನ್ನು ಇಡ್ತಾಯಿದ್ದೀನಿ. ಈಗ ಈ ಕಳಶಕ್ಕೆ ನಾನು ಮಾವಿನ ಎಲೆನ ಇಡ್ತಾಯಿದ್ದೀನಿ. ಐದು ಮಾವಿನ ಎಲೆ, ನೀವು ವೀಳ್ಯದೆಲೆ ಕೂಡ ಇಟ್ಕೋಬೋದು ನೋಡಿ. ಈ ಕಳಶದ ಒಳಗಡೆ ಕೆಲವರು ನೀರು ತುಂಬಿಸ್ತಾರೆ ಅಂತ ಹೇಳಿದ್ನಲ್ಲ, ಈ ಕಳಶದೊಳಗಡೆ ಮಾವಿನ ಎಲೆ, ಹಲಸಿನ ಎಲೆ ಥರ ಎಲೆಗಳನ್ನ ಇಡಬೇಕಾಗತ್ತೆ.
ಈ ಥರ ಐದು.
ನಾನಿಲ್ಲಿ ಪೂಜೆ ಮಾಡೋದಕ್ಕೆ ಬರದೇ ಇರೋವಂಥವ್ರಿಗೆ ಸರಳವಾಗಿ ಪೂಜೆ ಮಾಡ್ಕೊಳ್ಳೋ ವಿಧಾನನ ತೋರಿಸ್ತಾ ಇದ್ದೀನಿ. ಒಂದು ಚೆನ್ನಾಗಿ ಬಲ್ತಿರುವಂಥ ತೆಂಗಿನಕಾಯಿ ತಗೊಂಡು ತೆಂಗಿನಕಾಯಿನಲ್ಲಿ ಸಣ್ಣದಾಗಿರೋ ಅಂಥ ಮುಖದ ಕಡೆ ನೀವು ಅರಿಶಿನ ಕುಂಕುಮನ ಹಚ್ಚಿ ಅಲಂಕಾರ ಮಾಡ್ಕೊಳ್ಳಿ ನೋಡಿ ಈ ಥರ. ಈಗ ನಾನಿಲ್ಲಿ ಮಾವಿನ ಎಲೆ ಜೊತೆಗೆ ತೆಂಗಿನಕಾಯಿನ ಇಟ್ಟು ಅದ್ರ ಮೇಲೆ ಅಮ್ಮನ ಮುಖವಾಡನ ಇಡ್ತಾ ಇದ್ದೀನಿ. ಅರಿಶಿನ, ಕುಂಕುಮ, ಅಕ್ಷತೆನ ಅಮ್ಮನ ಹಣೆಗಿಟ್ಟು ದಾರ ಕಟ್ತಾ ಇದ್ದೀನಿ ಹಿಂದೆಗಡೆ ನೋಡಿ ಈ ರೀತಿ. ಮಾಂಗಲ್ಯ ಇದೆ ಅಮ್ಮನ ಕೊರಳಲ್ಲಿ, ಅದಕ್ಕೆ ನಾನು ಮಾಂಗಲ್ಯ ಕಟ್ತಾ ಇಲ್ಲ. ಒಂದು ವೇಳೆ ನಿಮ್ಮ ಹತ್ರ ಮಾಂಗಲ್ಯ ಇಲ್ಲ ಅಂದರೆ ಅರ್ಶಿನದ ಕೊಂಬಲ್ಲಿ ಮಾಂಗಲ್ಯನ ರೆಡಿ ಮಾಡ್ಕೊಳ್ಳಿ ನೋಡಿ. ಇದು ಕಳಶ ನಾನು ದಿನನಿತ್ಯ ಬಳಸುವಂಥ ಕಳಶ, ಹಾಗಾಗಿ ಕಳಶದಲ್ಲಿ ಒಂದು ಮಾಂಗಲ್ಯ ಹಾಗೆ ಇಟ್ಟಿದ್ದೀನಿ, ಅದನ್ನು ಹಾಗೆ ಬಿಟ್ಟಿದ್ದೀನಿ. ನಾನಿಲ್ಲಿ ನಿಮಗೆ ತೋರಿಸೋದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇರೋದ್ರಿಂದ ಈ ಮಾಂಗಲ್ಯಗಳನ್ನ ತೆಗ್ದಿಲ್ಲ. ಅಮ್ಮನ ಕೊರಳಲ್ಲಿ ಮಾಂಗಲ್ಯ ಇರೋದ್ರಿಂದ ಅದನ್ನು ಹಾಗೆ ಬಿಟ್ಟಿದ್ದೀನಿ. ಈಗ ಅಮ್ಮನ ಕಳಶನ ಇಟ್ಟಾಯಿತು. ಅಮ್ಮನ ಕೆನ್ನೆಗೆ ಅರಿಶಿನ ಕುಂಕುಮನ ಇಡಿ.
ಕೆಲವರು
ಸ್ಟಿಕ್ಕರ್ಗಳನ್ನ ಇಡ್ತಾರೆ, ಯಾವುದೇ ಕಾರಣಕ್ಕೂ ಸ್ಟಿಕ್ಕರ್ಗಳನ್ನೆಲ್ಲ ಇಡಬೇಡಿ, ಅರಿಶಿನ ಕುಂಕುಮನೇ ಇಡಿ. ಹಾಗೆ ನೀವು ಹಾಕೊಳ್ಳೋ ಅಂಥ ಒಡವೆನ ದೇವಿಗೆ ಹಾಕ್ತಾ ಇದ್ರೆ ಅರ್ಶಿನದ ನೀರಲ್ಲಿ ಚೆನ್ನಾಗಿ ತೊಳೆದು ಒಡವೆನ ದೇವಿಗಿಡಿ. ಈಗ ನೋಡಿ ಕೆಳಗಡೆ ನಾನು ಶ್ರೀನಿವಾಸ ದೇವರನ್ನ ಇಟ್ಟಿದ್ದೀನಿ, ಜೊತೆಗೆ ಮಹಾಲಕ್ಷ್ಮಿನ ಇಡ್ತಾ ಇದ್ದೀನಿ. ಇದು ವಿಗ್ರಹಗಳಿತ್ತು ಅಂದರೆ ನೀವು ಅಮ್ಮನಿಗೆ ಹಾಲು, ತುಪ್ಪ, ಎಳ್ನೀರು, ಸಕ್ಕರೆಯಿಂದ ಅಭಿಷೇಕ ಮಾಡ್ಬೋದು. ನಾನಿಲ್ಲಿ ನಿಮಗೆ ತೋರಿಸೋದಕ್ಕೋಸ್ಕರ ಒಂದು ಮೂರು ಥರ ಹೂವನ್ನು ಇಡ್ತಾ ಇದ್ದೀನಿ. ಅಮ್ಮನಿಗೆ ತಪ್ಪದಿರ ಗೆಜ್ಜೆ ವಸ್ತ್ರ ಇಡೋದನ್ನು ಮಾತ್ರ ಮರಿಬೇಡಿ, ಗೆಜ್ಜೆ ವಸ್ತ್ರ ಇಡಲೇಬೇಕು. ಹದಿನೆಂಟು ಪ್ಲಸ್ ಎರಡನ್ನ ಇಡಿ. ಹಾಗೆ ಅಮ್ಮನ ಅಕ್ಕಪಕ್ಕ ಸಾಧ್ಯ ಆಯಿತು ಅಂದರೆ ಸಣ್ಣದಾಗಿ ಎರಡು ಆನೆಗಳನ್ನ ಇಡಿ. ಆನೆ ಇಟ್ಟರೆ ತುಂಬಾ ಒಳ್ಳೆಯದು. ಗಜಲಕ್ಷ್ಮಿ, ಮಹಾಲಕ್ಷ್ಮಿ ಆನೆಗಳ ಜೊತೆ ಮನೆಗೆ ಬಂದರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಮೂರು ಥರ ಹೂವನ್ನ ಇಡ್ತಾ ಇದ್ದೀನಿ. ಹಬ್ಬದ ದಿನ ನೀವು ಒಂದು ಐದು ಥರ ಪತ್ರೆ, ಐದು ಥರ ಪುಷ್ಪನ ಇಡಿ. ತುಳಸಿ ಒಂದನ್ನು ಮಾತ್ರ ಇಡಬೇಡಿ. ಅಮ್ಮನ ಮುಂದೆ ಕಮಲದ ಹೂವನ್ನು ಮಾತ್ರ ಖಂಡಿತ ಬಿಡಿ. ನಾನಿಲ್ಲಿ ನೋಡಿ ಕಮಲದ ಹೂವನ್ನು ಬಿಟ್ಟಿದ್ದೀನಿ ರಂಗೋಲಿನಲ್ಲಿ.
ಇದು ದಾರ, ಒಂಬತ್ತೆಳೆ ದಾರ. ಇದು ನಿಮಗೆ ಐದೆಳೆ ದಾರ, ಒಂಬತ್ತೆಳೆ ದಾರ ಅಂತ ಸಿಗುತ್ತೆ. ಈಗ ದೋರಾನ ಅಂದರೆ ದೋರ ಬಂಧನ ನಾವು ಕೈ ಕಟ್ಕೊಳ್ತೀವಲ್ಲ ದಾರ ಪೂಜೆ ಎಲ್ಲ ಆದಮೇಲೆ ಅದನ್ನು ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ನಿಮ್ಮ ಕೈ ಅಳತೆಗೆ ಮನೆಯಲ್ಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನರ ಅಳತೆಗೆ ದಾರಾನ ಕಟ್ ಮಾಡ್ಕೊಳ್ಳಿ. ಈ ಥರ ಸ್ವಲ್ಪ ನೀವು ರೋಸ್ ವಾಟ್ರು ಅಥವಾ ನೀರಲ್ಲಿ ಕೂಡ ಹಾಕ್ಕೋಬೋದು. ನೀರಲ್ಲಿ ಚೆನ್ನಾಗಿ ಅರ್ಶಿನ ಕಲಿಸ್ಕೊಂಡು ನೋಡಿ ಈ ಥರ ದಾರಾನ ತೇವ ಮಾಡ್ಕೊಳ್ಳಿ. ಈಗ ನೋಡಿ ಈ ಥರ ಗಂಟು ಹಾಕ್ಕೊಂಡು ಬನ್ನಿ. ಈ ಥರ ಒಂದೊಂದೇ ಗಂಟು ಹಾಕಿ ಒಟ್ಟು ಒಂಬತ್ತು ಗಂಟು ಹಾಕಬೇಕು. ಆ ಗಂಟಿಗೆ ಒಂದು ಗಂಟಿಂದ ಒಂದು ಗಂಟೆಗೆ ನೋಡಿ ನಾನಿಲ್ಲಿ ಸ್ಪೇಸ್ ಬಿಡ್ತಾ ಇದ್ದೀನಿ. ಈ ಥರ ಸ್ಪೇಸ್ ಬಿಟ್ಕೊಂಡು ನೀವು ಗಂಟು ಹಾಕ್ಕೊಬನ್ನಿ. ಕೊನೆಯಲ್ಲಿ ಹೂವು ಹಾಕ್ಕೊಂಡು ನಾವು ಗಂಟು ಕಟ್ಕೊಳ್ತೀವಲ್ಲ, ಕೈಗೆ ದಾರ ಕಟ್ಕೊಳ್ತೀವಲ್ಲ, ಆ ಗಂಟು ಲೆಕ್ಕಕ್ಕಿಲ್ಲ. ಆ್ಯಕ್ಚುಲಾಗಿ ಹೂವು ಕಟ್ಟಬೇಕು ಅಂತ ಇಲ್ಲ, ನಾವಿವಾಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ಹೂವು ಕಟ್ತಾ ಇದ್ದೀವಿ. ಈ ಒಂಬತ್ತೆಳೆ ದಾರಾನೇ ನಾವು ಕೈಗಳಿಗೆ ಪೂಜೆ ಆದಮೇಲೆ ಕಟ್ಕೋಬೇಕಾಗಿರೋದು. ಈಗ ದೀಪ ಹಚ್ತಾ ಇದ್ದೀನಿ. ದೀಪ ಹಚ್ಕೊಂಡು ದೇವಿಗೆ ನಾನಿಲ್ಲಿ ಪೂರ್ವ ಪೂಜೆ ಮಾಡ್ಕೊಂಡಿದ್ದೀನಿ. ಪೂರ್ವ ಪೂಜೆ ಅದೆಲ್ಲ ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ನಾನು ಆ ಮಂತ್ರಗಳನ್ನೆಲ್ಲ ಇಲ್ಲಿ ಹೇಳ್ತಾ ಇಲ್ಲ. ಕಳಶಕ್ಕೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಕಳಶಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆ, ಹೂವನ್ನ ಇಟ್ಟು ಕಳಶ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬುಕ್ಕಲ್ಲಿ ಹೇಗೆ ಕೊಟ್ಟಿದ್ದಾರೋ ಹಾಗೆ ಪೂಜೆ ಮಾಡ್ಕೊಂಡು ಬಂದಿದ್ದೀನಿ. ನಾವು ಇಪ್ಪತ್ತು ವರ್ಷದಿಂದ ವರಮಹಾಲಕ್ಷ್ಮಿ ಪೂಜೆನ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾವು ಅಮ್ಮನ ಮನೆಯಲ್ಲಿ ಮೊದಲು ಪೂಜೆ ಮಾಡಿದಾಗಿಂದ ನಾವು ಬುಕ್ಕಲ್ಲಿ ಹೇಗಿದೆಯೋ ಹಾಗೆ ಪೂಜೆ ಮಾಡ್ಕೊಂಡು ಬಂದಿರೋದ್ರಿಂದ ಅದನ್ನೇ ತಿಳಿಸ್ಕೊಡ್ತಾ ಇದ್ದೀನಿ. ನಾವಿಲ್ಲಿವರೆಗೂ ಯಾರನ್ನೂ ಭಟ್ರನ್ನ ಕರೆಸಿ ಇಲ್ಲಿವರೆಗೂ ಪೂಜೆ ಮಾಡಿಲ್ಲ. ಭಟ್ರನ್ನ ಕರೆಸಿ ಪೂಜೆ ಮಾಡೋ ಅಂಥವ್ರು ಪೂಜೆನ ವಿಧಾನ ಹೇಗಿದೆಯೋ ಹಾಗೆ ಪಾಲನೆ ಮಾಡ್ತಾರೆ. ನಾನಿಲ್ಲಿ ಮೊದಲನೇ ಪೂಜೆ ಗಣೇಶನಿಗೆ ಮಾಡ್ತಾ ಇದ್ದೀನಿ. ಗಣೇಶನಿಗೆ ಬಾಳೆಹಣ್ಣು ಹಾಗೆ ಖರ್ಜೂರನ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಪೂಜೆ ಶುರು ಮಾಡೋಕ್ಕೆ ಮುಂಚೆ ನಿಮ್ಮ ಮನೆಯಲ್ಲಿ ಹಿರಿಯರು ದೊಡ್ಡೋರು ಯಾರಾದರೂ ಇದ್ದರು ಅಂದರೆ ಲಕ್ಷ್ಮೀ ಪೂಜೆ ಮಾಡೋಕ್ಕೆ ಮುಂಚೆ ಅವರ ಆಶೀರ್ವಾದ ತಗೊಂಡು ಅಕ್ಷತೆ ಹಾಕಿಸ್ಕೊಂಡು ಪೂಜೆ ಶುರು ಮಾಡಿ. ಈಗ ಸಂಕಲ್ಪ ಮಾಡ್ಕೊಳ್ತಾ ಇದ್ದೀನಿ. ಸಂಕಲ್ಪ ಮಾಡಿಕೊಂಡು ಕಳಶ ಪೂಜೆ ಮಾಡಿಕೊಂಡು ಕಳಶದ ನೀರನ್ನು ದೇವ್ರನ್ನ ಕುಂಡ್ರಿಸಿರುವಂಥ ಜಾಗದಲ್ಲೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ನಾನಿಲ್ಲಿ ಅಮ್ಮಂದು ಅಷ್ಟೋತ್ತರನ ಪಠನೆ ಮಾಡ್ತಾ ಹೂವಿನ ಜೊತೆಗೆ ಅಕ್ಷತೆನ ಹಾಕಿ ಅಮ್ಮನ ನೂರ ಎಂಟು ನಾಮನ ಪಠನೆ ಮಾಡ್ತಾ ಇದ್ದೀನಿ. ಲಕ್ಷ್ಮೀ ಪೂಜಾ ಸಾಮಗ್ರಿಗಳು ಅಂದರೆ ಗೋಮತಿ ಚಕ್ರ, ಲಕ್ಷ್ಮೀ ಕವಡೆ ಇದನ್ನೆಲ್ಲ ತೋರಿಸಿದ್ನಲ್ಲ, ಇದನ್ನೆಲ್ಲ ನೀವು ಇಟ್ಟು ಸಾರಿ ಅಮ್ಮನಿಗೆ ಅಭಿಷೇಕ ಮಾಡಿ ಇದನ್ನೆಲ್ಲ ಇಟ್ಟು ಕೂಡ ನೀವು ಅರ್ಚನೆ ಮಾಡ್ಬೋದು. ನಾನಿಲ್ಲಿ ನಿಮಗೆ ತೋರಿಸೋದಕ್ಕೋಸ್ಕರ ಅಕ್ಷತೆ ಹಾಗೆ ಹೂವನ್ನ ಮಾತ್ರ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ವಿಡಿಯೋ ಲಾಂಗ್ ಆಗುತ್ತೆ ಅಂಥೇಳಿ. ಈಗ ಅಮ್ಮನ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡಿ ಮಂಗಳಾರತಿ ಮಾಡಾದಮೇಲೆ ದೂರ ಬಂಧನ ಏನಿದೆ ದಾರ ಕಟ್ಕೊಳ್ತೀವಲ್ಲ ನಾವು, ಆ ದಾರಕ್ಕೂ ಕೂಡ ಅರ್ಶಿನ ಕುಂಕುಮ ಅಕ್ಷತೆ ಹೂವನ್ನ ಇಟ್ಟು ಪೂಜೆ ಮಾಡಿ ಮಂಗಳಾರತಿ ಮಾಡ್ತಾ ಇದ್ದೀನಿ. ಈಗ ಅಮ್ಮನಿಗೆ ನೈವೇದ್ಯಕ್ಕೆ ನಾನಿಲ್ಲಿ ಬಾಳೆಹಣ್ಣು ಹಾಗೆ ಹಾಲನ್ನು ಇಟ್ಟಿದ್ದೀನಿ. ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರುವಂಥ ನೈವೇದ್ಯ ಅಂತ ಹೇಳಿದ್ರೆ ಹೋಳಿಗೆ ಮಾಡಿಡಿ, ಬೇಳೆ ಹೋಳಿಗೆ ಹಾಗೆ ಪಾಯಸ, ಕೇಸರಿ ಬಾತು ಇದೆಲ್ಲ ಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿರುವಂಥದ್ದು. ಹಾಗೆ ಮೊಸರನ್ನ ಕೂಡ, ಮೊಸರನ್ನಕ್ಕೆ ದಾಳಿಂಬೆನ ಹಾಕಿ ಮಾಡಿ. ಹಾಗೆ ಅಮ್ಮನಿಗೆ ನೈವೇದ್ಯಕ್ಕೆ ಹಣ್ಣುಗಳಲ್ಲಿ ಮುಖ್ಯವಾಗಿ ದಾಳಿಂಬೆ ಹಣ್ಣನ್ನು ಮಾತ್ರ ತಪ್ಪದಿರ ಇಡಿ. ಹಾಗೆ ಹೂವಲ್ಲಿ ಕನಕಾಂಬ್ರ ಹೂವು, ತಾವರೆ ಹೂವು ಅಮ್ಮನಿಗೆ ತುಂಬಾ ಪ್ರಿಯವಾಗಿರುವಂಥ ಹೂವು. ಈ ಎರಡು ಹೂವನ್ನು ಕೂಡ ತಪ್ಪದಿರ ಇಡಿ. ಯಾವ ಹೂವು ಇಟ್ಟಿಲ್ಲ ಅಂದರೂ ಈ ಎರಡು ಹೂವು ಕೂಡ ಇರಲೇಬೇಕು. ಹಾಗೆ ಮನೆಗೆ ಬರುವಂಥ ಮುತ್ತೈದೆದಿರಿಗೆ ತಪ್ಪದಿರ ಪುಳಿಯೋಗರೆ ಮಾಡಿ ಅರ್ಶಿನ ಕುಂಕುಮ ಕೊಡುವಾಗ ಕೊನೆಯಲ್ಲಿ ಪುಳಿಯೋಗರೆನ ಪ್ರಸಾದವಾಗಿ ಕೊಡಿ. ಪುಳಿಯೋಗರೆ ಕೊಟ್ಟರೆ ತುಂಬಾ ಒಳ್ಳೆಯದು. ಹಾಗೆ ಮನೆಗೆ ಬರುವ ಮುತ್ತೈದೆದಿರಿಗೆ ನಿಮಗೆ ಬಾಗಿನ ಕೊಡೋಕ್ಕಾಯಿತು ಅಂದರೆ ಕೊಡ್ಬೋದು, ಇಲ್ಲದಿದ್ದರೆ ಅರ್ಶಿನ ಕುಂಕುಮ, ತೆಂಗಿನಕಾಯಿ, ಜೋಡಿ ಬಾಳೆಹಣ್ಣು ಇಟ್ಟು ಹೂವಿಟ್ಟು ಒಂದು ಬ್ಲೌಸ್ ಪೀಸ್ ಕೊಡಿ ಸಾಕು. ಇಷ್ಟನ್ನು ತಪ್ಪದಿರ ಕೊಡಿ. ಇದೆಲ್ಲ ಆದಮೇಲೆ ಪೂಜೆ ಆದಮೇಲೆ ಮನೆಯಲ್ಲಿ ಸಂಜೆ ನೀವು ಸಂಜೆ ಮೇಲೆ ಗೋವಿಗೆ ಹೋಗಿ ಪೂಜೆ ಮಾಡ್ಕೊಬೇಕು. ಎಲ್ಲಿ ಮನೆ ಹತ್ರ ಹಸು ಇರುತ್ತೋ ಅಲ್ಲಿ ಹೋಗಿ ಹಸುಗೆ ಪೂಜೆ ಮಾಡಿ ಬಾಳೆಹಣ್ಣು ಹಾಗೆ ನೆನೆಸಿರುವಂಥ ಅಕ್ಕಿ ಬೆಲ್ಲನ ತಿನ್ನಿಸಿ ಬನ್ನಿ, ತುಂಬಾ ಒಳ್ಳೆಯದು. ಲಕ್ಷ್ಮೀ ಪೂಜೆ ಮಾಡಿದ ಅನುಗ್ರಹ ಸಿಗತ್ತೆ.
ಮುಕ್ಕೋಟಿ ದೇವರು ಕೂಡ
ಆ ಗೋಮಾತೆನಲ್ಲಿದ್ದಾರೆ. ಸಾಕ್ಷಾತ್ ಮಹಾಲಕ್ಷ್ಮಿ ಕೂಡ ಆ ಗೋಮಾತೆನಲ್ಲಿ ನೆಲೆಸಿರೋದ್ರಿಂದ ಮಹಾಲಕ್ಷ್ಮಿ ಕೃಪೆ ನಮ್ಮ ಮೇಲೆ ಖಂಡಿತ ಆಗುತ್ತೆ. ಹಾಗಾಗಿ ಗೋವಿನ ಪೂಜೆ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಲಕ್ಷ್ಮೀ ಪೂಜೆ ಮಾಡಿದ ದಿನ ಶುಕ್ರವಾರ ರಾತ್ರಿ ಒಂಬತ್ತು ಗಂಟೆ ನಂತರನೇ ನೀವು ಅಮ್ಮನ್ನ ಕದಲಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಮೂರು ದಿನ ಇಡಬೇಕಾಗತ್ತೆ. ಶುಕ್ರವಾರ, ಶನಿವಾರ, ಭಾನುವಾರ. ಭಾನುವಾರ ಇಟ್ಟು ನೀವು ಭಾನುವಾರ ಸಂಜೆ ಮೇಲೆ ನೀವು ಅಮ್ಮನ್ನ ಕದಲಿಸ್ಬೇಕಾಗತ್ತೆ.
ಆರೂವರೆ.
ಹಾಗೆ ಅಮ್ಮನ ಕಳಶದಲ್ಲಿರುವಂಥ ಅಕ್ಕಿನ ನೀವು ಮನೆಯಲ್ಲಿ ನಾಷ್ಟ ಮಾಡೋದಕ್ಕೆಲ್ಲ ಬಳಸ್ಕೋಬೋದು. ನಾನ್ ವೆಜ್ ಅಡುಗೆಗೆ ಮಾತ್ರ ಬಳಸಬೇಡಿ. ಹಾಗೆ ಅಮ್ಮನ ಕಳಶದಲ್ಲಿ ನೀರು ತುಂಬಿಸಿರೋ ಅಂಥವ್ರಾದರೆ ಆ ನೀರನ್ನು ನೀವು ಸ್ನಾನಕ್ಕೆ ಬಳಸ್ಬೋದು, ಗಿಡಗಳಿಗೂ ಕೂಡ ಹಾಕ್ಬೋದು. ನನಗೆ ತಿಳಿದಿರೋ ಮಟ್ಟಿಗೆ ಎಲ್ಲ ಮಾಹಿತಿನೂ ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಯಾವುದಾದ್ರೂ ಬಿಟ್ಟಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ನಿಮ್ಮ ಮೆಸೇಜ್ಗೆ ಆದಷ್ಟು ರಿಪ್ಲೈ ಮಾಡೇ ಮಾಡ್ತೀನಿ. ಹಾಗೆ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾರೆ. ನನಗೆ ತಿಳಿದಿರೋ ಮಟ್ಟಿಗೆ, ನನ್ನ ನನ್ನ ತಿಳುವಳಿಕೆಗಿರೋ ಮಟ್ಟಿಗೆ ತಿಳಿಸ್ಕೊಟ್ಟಿದ್ದೀನಿ. ಕೊಟ್ಟಿರೋ ಮಾಹಿತಿನಲ್ಲಿ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ನಾನು ಇಲ್ಲಿ ವ್ರತದ ಬುಕ್ ಏನು ಯೂಸ್ ಮಾಡಿದೆ, ಅದು ಆರು ವ್ರತಗಳ ಸಟಿಕ ವ್ರತ ರತ್ನಂ ಅಂಥೇಳಿ ಎಲ್ಲ ಕಡೆ ಕೂಡ ಸಿಗುತ್ತೆ. ಈ ಬುಕ್ಕಿನ ಮಾಹಿತಿ ಕೂಡ ಕೆಲವರು ಕೇಳಿದ್ರಿ, ಹಾಗಾಗಿ ಕೊಟ್ಟಿದ್ದೀನಿ. ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ಹಬ್ಬನ ನಿಶ್ಚಿಂತೆಯಿಂದ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ. ವರಮಹಾಲಕ್ಷ್ಮಿ ಕೃಪೆ ನಮ್ಮ ಎಲ್ಲರ ಮೇಲೂ ಕೂಡ ಆಗಲಿ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಮಸ್ಕಾರ.